Electronic City Flyover ಮೇಲೆ ಭೀಕರ ಅಪಘಾತಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಲ್ಲಿನ ಒಬ್ರು ಸಿಬ್ಬಂದಿ ಮೃತಪಟ್ಟಿದ್ರು. ಇಲ್ಲಿ ತನಕ ಅಂತ್ಯ ಸಂಸ್ಕಾರ ನೆರವೇರಿಸಿಲ್ಲ. ಕಾರಣ ನಿರಂತರವಾಗಿ ಹೋರಾಟ ಆಗ್ತಾ ಇದೆ ಶವ ಇಟ್ಟು. ಕಾರಣ ಇಷ್ಟೇ, ಪರಿಹಾರ ಕೊಡಬೇಕು ಅನ್ನುವಂತಹ ಆಗ್ರಹ ದೊಡ್ಡ ಮಟ್ಟದಲ್ಲಿ. ಹಾಗಾಗಿ ಈಗಲೂ ಕೂಡ ಪ್ರತಿಭಟನೆ ಮುಂದುವರಿತಾ ಇದೆ. ದುರಂತದಲ್ಲಿ ಹೈವೇ ಸಿಬ್ಬಂದಿ ಮಂಜುನಾಥ್ ಮೃತಪಟ್ಟಿದ್ರು. ನಿನ್ನೆಯಿಂದಲೂ ಕೂಡ ಶವ ಇಟ್ಟು ಟೋಲ್ ಸಿಬ್ಬಂದಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬಿಇಟಿಪಿಎಲ್ ಕಚೇರಿಯ ಎದುರು ನಡೀತಾ ಇರುವ ಪ್ರತಿಭಟನೆ ಇದು. ಮಂಜುನಾಥ್ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಲೇಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಸಿಬ್ಬಂದಿ ಮನವಿಗೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಇನ್ನೂ ತನಕ ಸ್ಪಂದಿಸಿಲ್ಲ, ನಿರ್ಲಕ್ಷ್ಯ ತೋರ್ತಿದ್ದಾರೆ ಅನ್ನೋದು ಕೂಡ ಆಕ್ರೋಶಕ್ಕೆ ಕಾರಣ ಆಗಿದೆ. ಮೊನ್ನೆ ರಾತ್ರಿ Electronic City Flyover ಮೇಲೆ ಅಪಘಾತ ಆಗಿತ್ತು. ಕೆಟ್ಟು ನಿಂತಿದ್ದ ಕಾರು ತೆರವು ಮಾಡೋದಕ್ಕೆ ಹೋಗಿ ಹೈವೇ ಸಿಬ್ಬಂದಿ ಮೃತಪಟ್ಟಿದ್ರು. ಮಂಜುನಾಥ್ ಮಗಳಿಗೆ ಮುಂದಿನ ವಾರ ಮದುವೆ ಕೂಡ ಇತ್ತಂತೆ. ಹಾಗಾಗಿ ಅವರ ಕುಟುಂಬಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಪರಿಹಾರ ನೀಡಬೇಕು ಅಂತ ಸಿಬ್ಬಂದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನೂ ತನಕ ಅಂತ್ಯ ಸಂಸ್ಕಾರ ಮಾಡದೆ ಶವ ಇಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಟಿಫನ್ ಆಯ್ತಲ್ಲ? ಆಯ್ತು. ನಿನ್ನೆ ಮಧ್ಯಾಹ್ನ ಎಲ್ಲ ಕುಂದಿಸಿದ್ರು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್ ದೂರವಾಣಿ ಸಂಪರ್ಕದಲ್ಲಿ.
ಹ್ಮ್ ನೋಡ್ರಿ.
ನವೀನ್, ನಿನ್ನೆ ರಾತ್ರಿಯಿಂದಲೂ ಕೂಡ ಹೋರಾಟ ಪ್ರತಿಭಟನೆಗಳಾಗ್ತಾ ಇದೆ. ಇಲ್ಲಿ ತನಕ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಪಂದಿಸ್ಲೇ ಇಲ್ವಾ, ಸ್ಥಳಕ್ಕೆ ಬರ್ಲೇ ಇಲ್ವಾ, ಹೇಗೆ?
ಶ್ರುತಿ, ಮೊನ್ನೆ ರಾತ್ರಿ ಅಂತಂದ್ರೆ ತಡರಾತ್ರಿ ಆ, ಏನು ದುರ್ಘಟನೆ ನಡೆದಿತ್ತು. Electronic City Flyover ಮೇಲೆ ಆ, ಏನು B T P L toll ಸಿಬ್ಬಂದಿ ಏನಿದ್ರು ಮಂಜುನಾಥ್ ಕಾರೊಂದು ಕೆಟ್ಟು ನಿಂತಿದ್ದ ಪರಿಣಾಮ ಅಲ್ಲಿ ಆ ಫ್ಲೈಓವರ್ ಮೇಲೆ ಹೋಗಿ ಅದನ್ನ ತೆರವು ಮಾಡೋದಕ್ಕೆ ಹೋಗಿದ್ರು. ಈ ಒಂದು ಸಂದರ್ಭದಲ್ಲಿ ವೇಗವಾಗಿ ಬಂದಂತ ಇನ್ನೊಂದು ಟಾಟಾ ಏಸ್ ವಾಹನ ಏನು ಅವರಿಗೆ ಡಿಕ್ಕಿ ಹೊಡೆದಿತ್ತು. ಅಂದ್ರೆ ಯಾವಾಗ ಕಾರ್ನ ತೆರವು ಮಾಡಕ್ಕೆ ಹೋಗಿದ್ದ ಸಿಬ್ಬಂದಿ ಏನಿದ್ದಾರೆ ಅವರಿಗೆ ಡಿಕ್ಕಿ ಹೊಡೆದವರು ಸ್ಥಳದಲ್ಲೇ ಮೃತಪಟ್ಟಿದ್ರು. ಇನ್ನಿಬ್ಬರಿಗೂ ಕೂಡ ಗಾಯ ಆಗಿತ್ತು. ಆದ್ರೆ ಈಗ ಮೊನ್ನೆ ರಾತ್ರಿಯಿಂದಲೂ ಕೂಡ ಏನು ಸೂಕ್ತವಾದ ಒಂದು ಪರಿಹಾರವನ್ನ ಕೊಡುವ ನಿಟ್ಟಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ B E T P L ಸಿಬ್ಬಂದಿ ಏನಿದ್ದಾರೆ ಇವರು ಏನು ಅವರು ಹದಿನೈದು ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಆದ್ರೆ ನಿನ್ನೆಯಿಂದಲೂ ಕೂಡ ನಿರಂತರವಾಗಿ ಮುಂಬೈ ಕಚೇರಿ ಅಂತ ಹೇಳ್ತಾರೆ, ಬೇರೆ ಬೇರೆ ಕಚೇರಿ ಅನ್ನ ರೀಸನ್ ಅನ್ನ ಹೇಳಿ ಅವರ ಏನು ಇನ್ನು ನಾಲ್ಕೈದು ದಿನದಲ್ಲಿ ಆ ಒಂದು ಮೃತಪಟ್ಟ ಮಂಜುನಾಥ್ ಏನಿದ್ದಾರೆ ಅವರ ಮಗಳ ಮದುವೆ ಕೂಡ ಇತ್ತು, ಅವರ ಮನೆಯವರು ಕೂಡ ತುಮಕೂರಿಂದ ಬಂದಿದ್ರು. ಇಷ್ಟೆಲ್ಲ ಆದ್ರೂ ಸಹ ನಿನ್ನೆಯಿಂದಲೂ ಕೂಡ ಮೃತದೇಹವನ್ನ ಇಟ್ಟು ಆ ಒಂದು ಸಿಬ್ಬಂದಿಗಳೇನಿದ್ದಾರೆ ನಿರಂತರವಾಗಿ Protest ಅನ್ನ ಮಾಡ್ತಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದಿಸುವ ನಿಟ್ಟಿನಲ್ಲಿ B E T P L ಸಿಬ್ಬಂದಿಗಳು ಮುಂದಾಗದೇ ಇರುವ ಹಿನ್ನೆಲೆಯಲ್ಲಿ ಆ, ಇಲ್ಲಿ ಕೆಲಸ ಮಾಡುವಂತ ಒಂದಷ್ಟು ಸಿಬ್ಬಂದಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈಗ ತಮ್ಮ ಪರವಾಗಿ ಯಾರೂ ನಿಲ್ತಾ ಇಲ್ಲ, ಸಹಾಯಕ್ಕೆ ಬರ್ತಾ ಇಲ್ಲ ಅಂತೇಳಿ ಆಕ್ರೋಶವನ್ನ ಹೊರಹಾಕಿ ಇಡೀ ರಾತ್ರಿ ಅಹೋರಾತ್ರಿ ಧರಣಿಯನ್ನ ಕೂಡ ನಡೆಸಿದ್ರು. ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ Protest ಅನ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ B T P L ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಜೊತೆಗೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇನ್ಸ್ಪೆಕ್ಟರ್ ನವೀನ್ ಅವರು ನಿನ್ನೆ ರಾತ್ರಿಯಿಂದಲೂ ಕೂಡ ಸ್ಥಳದಲ್ಲೇ ಮುಖಾಮನ್ನ ಹೂಡಿದ್ದಾರೆ, ಯಾವುದೇ ರೀತಿ ಒಂದು ಅಹಿತಕರ ಘಟನೆ ಆಗ್ಬಾರ್ದು ಅಂತೇಳಿ. ಯಾಕಂತ ಹೇಳಿದ್ರೆ ಈ ಒಂದು ಟೋಲ್ ಮತ್ತು ಹೆದ್ದಾರಿಯ ಪ್ರಾಧಿಕಾರದ ನೂರಾರು ಜನ ಸಿಬ್ಬಂದಿಗಳು ಈಗಾಗಲೇ ಕಚೇರಿಯ ಎದುರುಗಡೆ ನಿಂತು ಆ ಒಂದು ಶವವನ್ನ ಕಚೇರಿ ಬಾಗ್ಲಲ್ಲೇ ಇಟ್ಟು Protest ಅನ್ನ ಮಾಡ್ತಿದ್ದಾರೆ. ಆದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ತೋರಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ರಾತ್ರಿಯಿಂದಲೂ ಕೂಡ ತಮ್ಮದೇ ಕಂಪನಿಯ ಒಬ್ಬ ಸಿಬ್ಬಂದಿ ಇನ್ನು ಹದಿನೈದರಿಂದ ಹದಿನಾರು ವರ್ಷ ಸರ್ವಿಸ್ ಇತ್ತು, ಆದ್ರೂ ಕೂಡ ಡ್ಯೂಟಿ ಮಾಡುವ ಸಂದರ್ಭದಲ್ಲಿ ಈ ರೀತಿ ಮೃತಪಟ್ಟರು ಸಹ ಹೆದ್ದಾರಿ ಪ್ರಾಧಿಕಾರ ನಿರ್ಲಕ್ಷ್ಯ ತೋರಿದ್ದು ಏನು ರಜೆ.
ಓಕೆ ನವೀನ್ ಓಕೆ ನವೀನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿ. Electronic City Flyover ಮೇಲೆ ಭೀಕರ ಅಪಘಾತಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಲ್ಲಿನ ಒಬ್ರು ಸಿಬ್ಬಂದಿ ಮೃತಪಟ್ಟಿದ್ರು. ಇಲ್ಲಿ ತನಕ ಅಂತ್ಯ ಸಂಸ್ಕಾರ ನೆರವೇರಿಸಿಲ್ಲ. ಕಾರಣ ನಿರಂತರವಾಗಿ ಹೋರಾಟ ಆಗ್ತಾ ಇದೆ ಶವ ಇಟ್ಟು. ಕಾರಣ ಇಷ್ಟೇ, ಪರಿಹಾರ ಕೊಡಬೇಕು ಅನ್ನುವಂತಹ ಆಗ್ರಹ ದೊಡ್ಡ ಮಟ್ಟದಲ್ಲಿ. ಹಾಗಾಗಿ ಈಗಲೂ ಕೂಡ ಪ್ರತಿಭಟನೆ ಮುಂದುವರಿತಾ ಇದೆ. ದುರಂತದಲ್ಲಿ ಹೈವೇ ಸಿಬ್ಬಂದಿ ಮಂಜುನಾಥ್ ಮೃತಪಟ್ಟಿದ್ರು. ನಿನ್ನೆಯಿಂದಲೂ ಕೂಡ ಶವ ಇಟ್ಟು ಟೋಲ್ ಸಿಬ್ಬಂದಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬಿಇಟಿಪಿಎಲ್ ಕಚೇರಿಯ ಎದುರು ನಡೀತಾ ಇರುವ ಪ್ರತಿಭಟನೆ ಇದು. ಮಂಜುನಾಥ್ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಲೇಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಸಿಬ್ಬಂದಿ ಮನವಿಗೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಇನ್ನೂ ತನಕ ಸ್ಪಂದಿಸಿಲ್ಲ, ನಿರ್ಲಕ್ಷ್ಯ ತೋರ್ತಿದ್ದಾರೆ ಅನ್ನೋದು ಕೂಡ ಆಕ್ರೋಶಕ್ಕೆ ಕಾರಣ ಆಗಿದೆ. ಮೊನ್ನೆ ರಾತ್ರಿ Electronic City Flyover ಮೇಲೆ ಅಪಘಾತ ಆಗಿತ್ತು. ಕೆಟ್ಟು ನಿಂತಿದ್ದ ಕಾರು ತೆರವು ಮಾಡೋದಕ್ಕೆ ಹೋಗಿ ಹೈವೇ ಸಿಬ್ಬಂದಿ ಮೃತಪಟ್ಟಿದ್ರು. ಮಂಜುನಾಥ್ ಮಗಳಿಗೆ ಮುಂದಿನ ವಾರ ಮದುವೆ ಕೂಡ ಇತ್ತಂತೆ. ಹಾಗಾಗಿ ಅವರ ಕುಟುಂಬಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಪರಿಹಾರ ನೀಡಬೇಕು ಅಂತ ಸಿಬ್ಬಂದಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನೂ ತನಕ ಅಂತ್ಯ ಸಂಸ್ಕಾರ ಮಾಡದೆ ಶವ ಇಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಟಿಫನ್ ಆಯ್ತಲ್ಲ? ಆಯ್ತು. ನಿನ್ನೆ ಮಧ್ಯಾಹ್ನ ಎಲ್ಲ ಕುಂದಿಸಿದ್ರು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನವೀನ್ ದೂರವಾಣಿ ಸಂಪರ್ಕದಲ್ಲಿ.
ಹ್ಮ್ ನೋಡ್ರಿ.
ನವೀನ್, ನಿನ್ನೆ ರಾತ್ರಿಯಿಂದಲೂ ಕೂಡ ಹೋರಾಟ ಪ್ರತಿಭಟನೆಗಳಾಗ್ತಾ ಇದೆ. ಇಲ್ಲಿ ತನಕ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಪಂದಿಸ್ಲೇ ಇಲ್ವಾ, ಸ್ಥಳಕ್ಕೆ ಬರ್ಲೇ ಇಲ್ವಾ, ಹೇಗೆ?
ಶ್ರುತಿ, ಮೊನ್ನೆ ರಾತ್ರಿ ಅಂತಂದ್ರೆ ತಡರಾತ್ರಿ ಆ ಏನು ದುರ್ಘಟನೆ ನಡೆದಿತ್ತು. Electronic City Flyover ಮೇಲೆ ಆ ಏನು B T P L toll ಸಿಬ್ಬಂದಿ ಏನಿದ್ರು ಮಂಜುನಾಥ್ ಕಾರೊಂದು ಕೆಟ್ಟು ನಿಂತಿದ್ದ ಪರಿಣಾಮ ಅಲ್ಲಿ ಆ ಫ್ಲೈಓವರ್ ಮೇಲೆ ಹೋಗಿ ಅದನ್ನ ತೆರವು ಮಾಡೋದಕ್ಕೆ ಹೋಗಿದ್ರು. ಈ ಒಂದು ಸಂದರ್ಭದಲ್ಲಿ ವೇಗವಾಗಿ ಬಂದಂತ ಇನ್ನೊಂದು ಟಾಟಾ ಏಸ್ ವಾಹನ ಏನು ಅವರಿಗೆ ಡಿಕ್ಕಿ ಹೊಡೆದಿತ್ತು. ಅಂದ್ರೆ ಯಾವಾಗ ಕಾರ್ನ ತೆರವು ಮಾಡಕ್ಕೆ ಹೋಗಿದ್ದ ಸಿಬ್ಬಂದಿ ಏನಿದ್ದಾರೆ ಅವರಿಗೆ ಡಿಕ್ಕಿ ಹೊಡೆದವರು ಸ್ಥಳದಲ್ಲೇ ಮೃತಪಟ್ಟಿದ್ರು. ಇನ್ನಿಬ್ಬರಿಗೂ ಕೂಡ ಗಾಯ ಆಗಿತ್ತು. ಆದ್ರೆ ಈಗ ಮೊನ್ನೆ ರಾತ್ರಿಯಿಂದಲೂ ಕೂಡ ಏನು ಸೂಕ್ತವಾದ ಒಂದು ಪರಿಹಾರವನ್ನ ಕೊಡುವ ನಿಟ್ಟಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ B E T P L ಸಿಬ್ಬಂದಿ ಏನಿದ್ದಾರೆ ಇವರು ಏನು ಅವ್ರು ಹದಿನೈದು ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು. ಆದ್ರೆ ನಿನ್ನೆಯಿಂದ ಕೂಡ ನಿರಂತರವಾಗಿ ಮುಂಬೈ ಕಚೇರಿ ಅಂತ ಹೇಳ್ತಾರೆ, ಬೇರೆ ಬೇರೆ ಕಚೇರಿ ಅನ್ನೋ ರೀಸನ್ ಅನ್ನ ಹೇಳಿ ಅವರ ಏನು ಇನ್ನು ನಾಲ್ಕೈದು ದಿನದಲ್ಲಿ ಆ ಒಂದು ಮೃತಪಟ್ಟ ಮಂಜುನಾಥ್ ಏನಿದ್ದಾರೆ ಅವರ ಮಗಳ ಮದುವೆ ಕೂಡ ಇತ್ತು, ಅವರ ಮನೆಯವರು ಕೂಡ ತುಮಕೂರಿಂದ ಬಂದಿದ್ರು. ಇಷ್ಟೆಲ್ಲ ಆದ್ರೂ ಸಹ ನಿನ್ನೆಯಿಂದಲೂ ಕೂಡ ಮೃತದೇಹವನ್ನ ಇಟ್ಟು ಆ ಒಂದು ಸಿಬ್ಬಂದಿಗಳೇನಿದ್ದಾರೆ ನಿರಂತರವಾಗಿ Protest ಅನ್ನ ಮಾಡ್ತಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದಿಸುವ ನಿಟ್ಟಿನಲ್ಲಿ B E T P L ಸಿಬ್ಬಂದಿಗಳು ಮುಂದಾಗದೇ ಇರುವ ಹಿನ್ನೆಲೆಯಲ್ಲಿ ಆ ಇಲ್ಲಿ ಕೆಲಸ ಮಾಡುವಂತ ಒಂದಷ್ಟು ಸಿಬ್ಬಂದಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈಗ ತಮ್ಮ ಪರವಾಗಿ ಯಾರೂ ನಿಲ್ತಾ ಇಲ್ಲ, ಸಹಾಯಕ್ಕೆ ಬರ್ತಾ ಇಲ್ಲ ಅಂತೇಳಿ ಆಕ್ರೋಶವನ್ನ ಹೊರಹಾಕಿ ಇಡೀ ರಾತ್ರಿ ಅಹೋರಾತ್ರಿ ಧರಣಿಯನ್ನ ಕೂಡ ನಡೆಸಿದ್ರು. ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ Protest ಅನ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ B T P L ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಜೊತೆಗೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇನ್ಸ್ಪೆಕ್ಟರ್ ನವೀನ್ ಅವರು ನಿನ್ನೆ ರಾತ್ರಿಯಿಂದಲೂ ಕೂಡ ಸ್ಥಳದಲ್ಲೇ ಮುಖಮನ್ನ ಹೂಡಿದ್ದಾರೆ, ಯಾವುದೇ ರೀತಿ ಒಂದು ಅಹಿತಕರ ಘಟನೆ ಆಗ್ಬಾರ್ದು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈ ಒಂದು ಟೋಲ್ ಮತ್ತು ಹೆದ್ದಾರಿಯ ಪ್ರಾಧಿಕಾರದ ನೂರಾರು ಜನ ಸಿಬ್ಬಂದಿಗಳು ಈಗಾಗಲೇ ಕಚೇರಿಯ ಎದುರುಗಡೆ ನಿಂತು ಆ ಒಂದು ಶವವನ್ನ ಕಚೇರಿ ಬಾಗ್ಲಲ್ಲೇ ಇಟ್ಟು Protest ಅನ್ನ ಮಾಡ್ತಿದ್ದಾರೆ. ಆದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ತೋರಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ರಾತ್ರಿಯಿಂದಲೂ ಕೂಡ ತಮ್ಮದೇ ಕಂಪನಿಯ ಒಬ್ಬ ಸಿಬ್ಬಂದಿ ಇನ್ನು ಹದಿನೈದರಿಂದ ಹದಿನಾರು ವರ್ಷ ಸರ್ವಿಸ್ ಇತ್ತು, ಆದ್ರೂ ಕೂಡ ಡ್ಯೂಟಿ ಮಾಡುವ ಸಂದರ್ಭದಲ್ಲಿ ಈ ರೀತಿ ಮೃತಪಟ್ಟರು ಸಹ ಹೆದ್ದಾರಿ ಪ್ರಾಧಿಕಾರ ನಿರ್ಲಕ್ಷ್ಯ ತೋರಿದ್ದು ಏನು ರಜೆ.
ಓಕೆ ನವೀನ್, ಓಕೆ ನವೀನ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.